Hi friends, welcome back to our channel Ramya Mandya Hudugi Kannada vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಸೂಪರಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಇವತ್ತು ಆಲ್ಮೋಸ್ಟು ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಈ ವ್ಲಾಗ್ ಹೇಗೆಲ್ಲ ಹೋಗುತ್ತೆ ನೋಡೋಣ ಬನ್ನಿ. ಈ ವ್ಲಾಗ್ ಸ್ವಲ್ಪನಾದರೂ ಇಷ್ಟ ಆದರೆ ಗೊತ್ತಲ್ಲ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಪ್ಲೀಸ್ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇವತ್ತು ಒಂದು ಹೇರ್ ಪ್ಯಾಕ್ ಹಾಕೊತಾ ಇದ್ದೆ ತಲೆಗೆ. ತುಂಬ ಚೆನ್ನಾಗಿರುತ್ತೆ. ನಾನು ನಿನ್ನೆ ಅದು ಮಾಡಿಟ್ಕೊಂಡಿದ್ದೀನಿ, ಮಾಡಿಟ್ಟು ನೆನ್ನೆನೇ ಹಾಕ್ಕೊಂಡಿದ್ದೆ. ಅದನ್ನು ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿ ಡ್ಯಾಂಡ್ರಫು ಎಲ್ರಿಗೂ ಅಷ್ಟೇ. ಡ್ಯಾಂಡ್ರಫ್ ಡ್ಯಾಂಡ್ರಫ್ ಡ್ಯಾಂಡ್ರಫ್, ಯಾಕೆ ಇಷ್ಟೊಂದು ಡ್ಯಾಂಡ್ರಫ್ ಆಗ್ತಾಯಿದೆ ಅನ್ನೋದು ಗೊತ್ತಿಲ್ಲ. ಬಟ್ ನನಗೂ ಅದೇ ಪ್ರಾಬ್ಲಮ್ ಆಗ್ತಾಯಿದೆ. ಬಟ್ ನಾನು ಒಂದು ಇದರಲ್ಲಿ ನೋಡಿದಾಗ ನನಗೆ ಇದು ಬೆಸ್ಟ್ ರಿಸಲ್ಟ್ ಕೊಡುತ್ತೆ ಡ್ಯಾಂಡ್ರಫ್ಗೆ ಅಂತ ಯಾರೋ ಹೇಳಿದ್ರು. ಅದಕ್ಕೋಸ್ಕರ ಹಾಕಿದೆ. ಹಾಕಿದ್ಮೇಲೆ ನನಗೂ ಸ್ವಲ್ಪ ಕಮ್ಮಿ ಆಗ್ತಾಯಿದೆ ಅಂತಲೇ ಹೇಳ್ಬೋದು. ಅದಕ್ಕೆ ಅದನ್ನು ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು, ತುಂಬ ಜನಕ್ಕೆ ಡ್ಯಾಂಡ್ರಫ್ ಪ್ರಾಬ್ಲಮ್ ಇರುತ್ತಲ್ವ, ಅದಕ್ಕೆ ನಾ ಏನು ಮಾಡಿದ್ದೆ ಅದನ್ನು ನಿಮ್ಮ ಜೊತೆನೂ ಕೂಡ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಏನಿಲ್ಲ, ತುಂಬ ಸಿಂಪಲ್ಲಾಗಿ ಮಾಡ್ಕೋಬೋದು. ಏನು ಮಾಡ್ಕೊಳ್ಳೋದು ಅಂತ ಮುಂದೆ ಹೇಳ್ತೀನಿ. ಹಾಗೆ ಡ್ಯಾಂಡ್ರಫ್ ಯಾವೆಲ್ಲ ಕಾರಣದಿಂದ ಬರಬಹುದು ಅಂತ ನಾನು ತಿಳ್ಕೊಂಡಿರೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಒಂದು ಹಾರ್ಡ್ ವಾಟರಿಂದ ಬರುತ್ತೆ. ಅಂದರೆ ಬೋರ್ ವಾಟರ್ ಇರುತ್ತಲ್ಲ, ಬೋರ್ ವಾಟರಿಂದನೂ ಕೂಡ ಡ್ಯಾಂಡ್ರಫು ಬರೋ ಚಾನ್ಸಸ್ ತುಂಬ ಇರುತ್ತೆ. ಅಂದರೆ ಒಂದು ಕಾವೇರಿ ವಾಟ್ರ್ ಇರುತ್ತೆ ಒಂದೊಂದು ಕಡೆ. ಕಾವೇರಿ ವಾಟ್ರ್ ಇರೋ ಕಡೆ ಸ್ಟೋನ್ದು ಡ್ಯಾಂಡ್ರಫು ಪ್ರಾಬ್ಲಮ್ಸ್ ಬರಲ್ಲ. ಬಟ್ ಈ ನಮ್ಮದು ಬೋರ್ ವಾಟರ್ ಆಗಿರೋದ್ರಿಂದ ಬೋರ್ ವಾಟರ್ಗಳಲ್ಲಿ ಆಲ್ಮೋಸ್ಟ್ ಡ್ಯಾಂಡ್ರಫ್ ಬರೋ ಚಾನ್ಸಸ್ಸು ತುಂಬಾ ಇರುತ್ತೆ ಅಂತಲೇ ಹೇಳ್ಬೋದು. ನನಗೆ ಅದೇ ಪ್ರಾಬ್ಲಮ್ ಆಗ್ತಾ ಇರೋದು. ನಮ್ಮದು ಬಂದು ಓನ್ ಬೋರ್ ಇದೆ, ಆ ಬಿಲ್ಡಿಂಗಲ್ಲೇ ಓನ್ ಬೋರ್ ಇರೋದ್ರಿಂದ ನಮ್ಗೆ ಅದೇ ವಾಟರ್ ಬರೋದು. ಕುಡಿಯೋಕ್ಕೆ ಮಾತ್ರ ಫಿಲ್ಟ್ರ್ ಹಾಕ್ಸ್ಕೊಂಡಿರೋದು. ಇನ್ನು ಮಿಕ್ಕಿದ್ದಕ್ಕೆಲ್ಲ ಸ್ನಾನಕ್ಕೆ ಇದಕ್ಕೆ ಎಲ್ಲ ಅದೇ ವಾಟರ್ ಬರೋದ್ರಿಂದ ತುಂಬ ಡ್ಯಾಂಡ್ರಫ್ ಪ್ರಾಬ್ಲಮ್ ಆಗಿಬಿಟ್ಟಿತ್ತು. ಎಷ್ಟು ಅಂದರೆ ತುಂಬಾ ಬರ್ತಾಯಿತ್ತು. ಅದರಿಂದನೂ ಕೂಡ ಬರ್ಬೋದು. ಇನ್ನೊಂದು ಬಂದು ಹೊಟ್ಟೆಯಲ್ಲಿ ಜಂತುಳು ಆದರೂ ಕೂಡ ಡ್ಯಾಂಡ್ರಫ್ ಬರುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಒಂದು ಜಂತುಳದ ಮಾತ್ರೆ ನುಂಗೋದು ಎವ್ರಿ 6 ಮಂತಿಗೆ ಒಂದು ಸಲ ಎಲ್ಲರೂ ಕೂಡ ಜಂತುಳದ ಮಾತ್ರೆ ನುಂಗೋದು ತುಂಬಾ ಅವಶ್ಯ ಅಂತ ಹೇಳ್ಬೋದು. ಜಂತುಳದ ಮಾತ್ರೆನ ಪ್ರತಿ ಮಕ್ಕಳಿಗೂ ಅಷ್ಟೇ 6 ತಿಂಗಳಿಗೊಂದ್ಸಲ ಮಕ್ಕಳಿಗೂ ಕೊಡಬೇಕು, ಹಾಗೆ ನಾವು ಕೂಡ ತಗೋಬೇಕು. ಹಾಗೆ ಇನ್ನೊಂದು ರೀಸನ್ ಏನಪ್ಪ ನಮಗೆ ಈ ಡ್ಯಾಂಡ್ರಫ್ ಬರೋದಕ್ಕೆ ಅಂದರೆ, ಅಸಿಡಿಟಿಯಿಂದನೂ ಕೂಡ ನಮಗೆ ಡ್ಯಾಂಡ್ರಫ್ ಬರ್ಬೋದಂತೆ. ಅಂದರೆ ನಮಗೆ ತಲೆ ಒಳಗಡೆ ಫಂಗಲ್ ಇನ್ಫೆಕ್ಷನ್ ಆದಾಗ ನಮಗೆ ಅನುಕೂಲವಾಗಿ ಕೆಲಸ ಮಾಡ್ತಿದ್ದ ಫಂಗಲ್ಗಳು ನಮ್ಮ ವಿರುದ್ಧವಾಗಿ ಕೆಲಸ ಮಾಡೋಕ್ಕೆ ಶುರು ಮಾಡಿದಾಗ ನಮಗೆ ಫಂಗಲ್ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ. ಅದರಿಂದನೂ ಕೂಡ ಬರ್ಬೋದು ಡ್ಯಾಂಡ್ರಫ್ ಅಂತ ಹೇಳ್ತಾರೆ. ಮೇಯ್ನ್ಲಿ ಹೊಟ್ಟೆಯಿಂದನೇ ನಮಗೆ ಡ್ಯಾಂಡ್ರಫ್ ಬರೋದಕ್ಕೆ ಕಾರಣ ಅಂತ ಹೇಳ್ತಾರೆ. ಅಂದರೆ ಹೊಟ್ಟೆಯಿಂದನೇ ಸ್ಟಾರ್ಟ್ ಆಗುತ್ತೆ ಡ್ಯಾಂಡ್ರಫು. ಅಲ್ಲಿನ ಫಂಗಲ್ ಇನ್ಫೆಕ್ಷನ್ಗಳು ನಮ್ಮ ವಿರುದ್ಧವಾಗಿ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ನಮಗೆ ಫಂಗಲ್ ಇನ್ಫೆಕ್ಷನ್ ಆಗಿ ನಮಗೆ ಅದು ತುರಿಕೆ ಆಗಿ ಡ್ಯಾಂಡ್ರಫು ಆಗೋ ಚಾನ್ಸಸ್ ತುಂಬ ಇರುತ್ತೆ. ಅದರಲ್ಲೂ ಒಬ್ಬೊಬ್ಬರಿಗೆ ಸಿವಿಯರ್ ಆಗಿರುತ್ತೆ, ಎಷ್ಟು ಅಂದರೆ ಚಕ್ಕೆ ಚಕ್ಕೆ ಥರ ಎದ್ದೇಳೋಷ್ಟು ಡ್ಯಾಂಡ್ರಫ್ ಆಗಿಬಿಡುತ್ತೆ. ಆ ಥರ ಇದ್ದರೂ ಒಂದ್ಸಲಿ ಡಾಕ್ಟರ್ನ ಕನ್ಸಲ್ಟ್ ಮಾಡೋದು ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ನಾವು ಅದಕ್ಕೆ ಹೋಮ್ ರೆಮಿಡಿ ಏನು ಮಾಡ್ಕೊಂಡ್ರು ಕೂಡ ಎಫೆಕ್ಟ್ ಆಗೋದಿಲ್ಲ. ಅದನ್ನು ಆಲ್ಮೋಸ್ಟು ಡಾಕ್ಟ್ರಿಗೆ ತೋರಿಸೋದೇ ತುಂಬ ಒಳ್ಳೆಯದು. ಸರಿಯಪ್ಪ, ಇದಕ್ಕೆ ಏನು ಮಾಡ್ಕೊಳ್ಳೋದು ಅಂತ ಹೇಳಿದ್ರೆ, ಇದಕ್ಕೆ ಒಂದು 3 ರೀತಿಯಾಗಿ ನಾವು ನನಗೆ ಗೊತ್ತಿರೋಂಥ ಟಿಪ್ಸ್ನ ಹೇಳ್ತೀನಿ. ಒಂದು, ಕೊಬ್ಬರಿ ಎಣ್ಣೆ, ಲೆಮೆನ್ನು. ಕೊಬ್ಬರಿ ಎಣ್ಣೆ ಮತ್ತು ಲೆಮೆನ್ನ ಒಂದು ಅರ್ಧ ಬಟ್ಲು ಕೊಬ್ಬರಿ ಎಣ್ಣೆ ತೊಗೊಂಡು ಅದಕ್ಕೆ ಒಂದು ಅರ್ಧ ಹೋಳು ನಿಂಬೆಹಣ್ಣು ಹಿಂಡಿ, ಅಂದರೆ ಅರ್ಧ ಬಟ್ಲು ಅಂದರೆ ಒಂದು 7-8 ಟೇಬಲ್ ಸ್ಪೂನ್, ನಿಮ್ಮ ಹಾಗೆ ತಲೆಗೆ ಎಷ್ಟು ಬೇಕೋ ಆಯಿಲು ಅಷ್ಟು ಆಯಿಲ್ ತೊಗೊಂಡು ಅದಕ್ಕೆ ಒಂದು ಅರ್ಧ ಹೋಳಾಗೋಷ್ಟು ನಿಂಬೆಹಣ್ಣ ಹಿಂಡ್ಬಿಟ್ಟು ಚೆನ್ನಾಗಿ ಒಂದು ಹತ್ತಿ ತೊಗೊಂಡು, ಅಂದರೆ ಕಾಟನ್ ತೊಗೊಂಡು ನೀಟಾಗಿ ಹಿಂಗೆ ಬುಡ ಬುಡ ಓಪನ್ ಮಾಡಿಕೊಂಡು ಹಿಂಗೆ ನೀಟಾಗಿ ಹೀಗೆ ಸ್ಪ್ರೆಡ್ ಮಾಡಿ ಹಚ್ಚಬೇಕಾಗುತ್ತೆ. ಹಂಗೆ ಹಚ್ಚಿ ಒಂದು 15 to 20 minutes ಬಿಟ್ಟು ನೀವು ವಾಶ್ ಮಾಡ್ಕೊಳ್ಳೋದ್ರಿಂದನೂ ಸ್ವಲ್ಪ ಡ್ಯಾಂಡ್ರಫು ನಮಗೆ ಆಲ್ಮೋಸ್ಟು ಸ್ವಲ್ಪ ಕಮ್ಮಿ ಆಗೋ ಚಾನ್ಸಸ್ ಇದೆ. ಈ ಥರ ವೀಕ್ಲಿ ಒಂದು 2 ಡೇಸ್ ಆದರೂ ಮಾಡಬೇಕಾಗುತ್ತೆ. ವೀಕಲ್ಲಿ 2 ಡೇಸ್ ಆದರೂ ಮಾಡಬೇಕು. ಒಂದು 3 ಮಂತ್ಸ್ ಆದರೂ ಕಂಟಿನ್ಯೂಸ್ ಆಗಿ ಇದನ್ನು ಮಾಡಬೇಕು ನಮಗೆ ಕರೆಕ್ಟಾಗಿ ರಿಸಲ್ಟ್ ಬರಬೇಕು ಅಂದರೆ. ಸುಮ್ಮನೆ ಒಂದ್ಸಲಿ ಮಾಡಿಬಿಟ್ಟು ಬಿಟ್ಟರೆ ಇದೆಲ್ಲ ಅಷ್ಟೊಂದು ರಿಸಲ್ಟು ನಮಗೆ ಬರೋದಿಲ್ಲ. ನೆಕ್ಸ್ಟ್ ಇನ್ನೊಂದೇನಪ್ಪ ಅಂದರೆ ಸೌತೆಕಾಯಿ. ಸೌತೆಕಾಯಿನ ಚೆನ್ನಾಗಿ ಗ್ರೇಟ್ ಮಾಡ್ಕೊಬೇಕು, ತುರ್ಕೊಂಡು ಅದ್ರ ರಸನ ತೊಗೊಂಡು ನಾವು, ಇಲ್ಲಾಂದರೆ ಸೌತೆಕಾಯಿ ಸಣ್ಣದಾಗಿ ತುರ್ಕೊಂಡಿದ್ರೆ ಪರವಾಗಿಲ್ಲ, ಇಲ್ಲಾಂದರೆ ಅದನ್ನು ಹಿಂಡ್ಬಿಟ್ಟು ತೊಗೊಂಡ್ರೆ ಇನ್ನೂ ಒಳ್ಳೆಯದು. ಅದ್ರ ರಸ ತೊಗೊಂಡು ಅದಕ್ಕೆ ಮತ್ತೆ ಒಂದು ಅರ್ಧ ಲೆಮನ್ನ ನಾವು ಹಿಂಡ್ಕೊಂಡು ನಾವು ಮತ್ತೆ ಸೇಮ್ ಏನು ಪ್ರೊಸೀಜರ್ ಇದೆ ಅಂದರೆ ಕಾಟನಲ್ಲಿ ಹತ್ತಿಲಿ ಹತ್ಕೊಂಡು ನೀಟಾಗಿ ಬುಡ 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 ಬುಡಕ್ಕೆಲ್ಲ ನಾವು ಹಾಕೋದ್ರಿಂದನೂ ಕೂಡ ಇದನ್ನು ಕೂಡ ಒಂದು 2-3 ಮಂತ್ಸ್ ಆದರೂ ಕಂಟಿನ್ಯೂಸ್ ಆಗಿ ಮಾಡೋದ್ರಿಂದ ಡ್ಯಾಂಡ್ರಫು ಸ್ವಲ್ಪ ಕಮ್ಮಿ ಆಗೋ ಚಾನ್ಸಸ್ ಅಂತೂ ಇದೆ. ಚಾನ್ಸಸ್ ಏನು ಕಮ್ಮಿ ಆಗುತ್ತೆ ಆಲ್ಮೋಸ್ಟು. ಈ ಥರ ಮಾಡಿ ನೋಡಿ. ಇನ್ನೊಂದು ಬಂದು ಮೆಂತ್ಯ, ಅಲೋವೇರಾ ಇದನ್ನು ಹಾಕೊಳ್ಳೋದ್ರಿಂದನೂ ತುಂಬ ಬೆನಿಫಿಟ್ಸ್ ಇದೆ. ಇದನ್ನು ನಾನು ಮಾಡಿದ್ದೀನಿ. ಇದನ್ನು ಹೇಗೆ ಮಾಡ್ಕೊಳ್ಳೋದು, ಏನು ಹೇಗೆ ಹಚ್ಕೊಳ್ಳೋದು, ಅದಕ್ಕೆ ನಾನು ಏನೇನು ಸೇರಿಸ್ಕೊಂಡಿದ್ದೆ, ಇದರಿಂದ ಎಷ್ಟು ಬೆನಿಫಿಟ್ಸ್ ಇದೆ, ನನಗೆ ಎಷ್ಟು ಕಮ್ಮಿ ಆಗಿದೆ ನೋಡಿ. ನನಗೂ ಅಂದರೆ ತುಂಬ ಅಂದರೆ ತುಂಬಾ ಇತ್ತು, ನೋಡ್ತಾ ಇರ್ಬೋದು. ಆಲ್ಮೋಸ್ಟು ನನಗೆ ಕಮ್ಮಿ ಆಗ್ತಾ ಬಂದಿದೆ ನೋಡಿ. ಅದರಿಂದ ನಿಮ್ಮ ಜೊತೆನೂ ಕೂಡ ನಾನು ಶೇರ್ ಮಾಡ್ಕೊತಾ ಇರೋದು. ನನಗೆ ಎಷ್ಟು ಡ್ಯಾಂಡ್ರಫ್ ಇತ್ತು ಅಂದರೆ ನಾನು ಹಿಂದೆನೂ ಹೇಳಿದ್ದೀನಿ, ತುಂಬಾ ಡ್ಯಾಂಡ್ರಫ್ ಇತ್ತು. ನಾ ಈ ಮೆಂತ್ಯ ರೆಮಿಡಿ ಮಾಡ್ಕೊಂಡ್ಮೇಲೆ ನನಗೆ ಆಲ್ಮೋಸ್ಟು ಕಮ್ಮಿ ಆಗಿದೆ. ಅದಕ್ಕೋಸ್ಕರ ಇದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಅದನ್ನು ಹೇಗೆ ಮಾಡ್ಕೊಂಡಿದ್ದೆ, ಏನು ಎಷ್ಟೊತ್ತು ಬಿಟ್ಟು ನಾನು ವಾಶ್ ಮಾಡಿದೆ, ಒಂದು 2-3 ಅವರ್ಸ್ ಆದರೂ ಬಿಡಬೇಕಾಗುತ್ತೆ. ಮೆಂತ್ಯ ಹಾಕ್ಕೊಂಡ್ಮೇಲೆ ನಾವು ಒಂದು 3ರಿಂದ 4 ಅವರ್ ಆದರೂ ಬಿಟ್ಟರೆ ಇನ್ನು ತುಂಬ ಚೆನ್ನಾಗಿ ಅದ್ರ ರಿಸಲ್ಟ್ ಸಿಗುತ್ತೆ. ಮೆಂತ್ಯ ತುಂಬ ಹೆಲ್ತಿಗೂ ಕೂಡ ಒಳ್ಳೆಯದು, ತುಂಬ ತಂಪು ಕೂಡ. ಬಾಡಿ ಹೀಟ್ ಆಗಿದ್ರೆ ಸ್ವಲ್ಪ ಕೋಲ್ಡ್ ಮಾಡುತ್ತೆ. ಇದನ್ನು ವಾರದಲ್ಲಿ 2 ದಿನ ಮಾಡಿ ನೋಡಿ, ರಿಸಲ್ಟ್ ನಿಮಗೆ ಗೊತ್ತಾಗುತ್ತೆ.
ಆಲ್ಮೋಸ್ಟ್ ನೀವು ಇದನ್ನು ಕೂಡ ಒಂದು 2-3 ಮಂತ್ಸ್ ಆದರೂ ಕಂಟಿನ್ಯೂಸ್ ಆಗಿ ಮಾಡಬೇಕಿಲ್ಲ, 1 ಮಂತ್ ಆದ್ರೂ ನೀವು ಕಂಟಿನ್ಯೂ ಮಾಡಿದಾಗ ನಿಮಗೆ ಖಂಡಿತ ಇದರ ರಿಸಲ್ಟ್ ಗೊತ್ತಾಗುತ್ತೆ. ಇದನ್ನು ಹೇಗೆ ಮಾಡಿದ್ದೆ ಏನು ಮೆಂತ್ಯದು ರೆಮಿಡಿ ನಾನು ತೋರಿಸ್ತೀನಿ, ಬನ್ನಿ. ನೀವು ಇದನ್ನು ಮಾಡಿಕೊಂಡು ವಾರದಲ್ಲಿ 2 ದಿನ ಹಚ್ಚಿ ಹಚ್ಚಿ ನೀಟಾಗಿ ಹಚ್ಬಿಟ್ಟು ಚೆನ್ನಾಗಿ ಮಸಾಜ್ ಮಾಡಬೇಕು. ಈ ಥರ ಮಸಾಜ್ ಮಾಡಿಬಿಟ್ಟು ನೀವು ಒಂದು 2ರಿಂದ 3 ಅವರ್ ಬಿಟ್ಟು ನೀವು ಮಾಮೂಲಿ ಹೇರ್ ವಾಶ್ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿರೋ ರಿಸಲ್ಟ್ ಸಿಗುತ್ತೆ. ಪದೇ ಪದೇ ನೀವು ಹೇಳ್ತೀರಾ ಇದನ್ನು ಮಾಡ್ಕೋಬೇಕು ಅಂತ. ಮತ್ತು ನೀವು ಯಾರ್ಯಾರು ಟ್ರೈ ಮಾಡಿದ್ರಿ ಅವರು ಕಮೆಂಟ್ ಮಾಡಿ ನಿಮ್ಗೆ ಏನು ರಿಸಲ್ಟ್ ಬಂತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಬನ್ನಿ ಹೇಗೆ ಮಾಡಿದ್ದೆ ನೋಡ್ಕೊಂಡು ಬರೋಣ. ಫ್ರೆಂಡ್ಸ್, ಇವಾಗ ನೋಡಿ, ನಾನು ಮೆಂತ್ಯನ ಒಂದು 4-5 ಟೇಬಲ್ ಸ್ಪೂನ್ ಆಗುವಷ್ಟು ಮೆಂತ್ಯನ ನಾನು ಓವರ್ ನೈಟು ನೆನೆಸಿಟ್ಕೊಂಡಿದ್ದೀನಿ. ಅಂದರೆ ನೈಟೇ ಇದನ್ನು ನೆನೆಸಿಟ್ಕೊಂಡಿದ್ದೆ. ಈಗ ಚೆನ್ನಾಗಿ ನೆಂದಿದೆ ಮೆಂತ್ಯ, ನೋಡ್ತಾ ಇರ್ಬೋದು. ಹಿಂಗೆ ನೈಟೇ ನೆನೆಸ್ಬಿಟ್ರೆ ನಮಗೆ ಬೆಳಗ್ಗೆ ಅಷ್ಟೊತ್ತಿಗೆ ತುಂಬ ಚೆನ್ನಾಗಿ ನೆನ್ಕೊಂಡಿರುತ್ತೆ. ಈಗ ನೆಂದಿರೋ ಅಂಥ ಮೆಂತ್ಯನ ನಾವು ನೀರನ್ನ ಸಪ್ರೇಟ್ ಮಾಡ್ಕೊಳ್ಳೋಣ. ಆ ಮೆಂತ್ಯ ಹಾಗೇ ಇರಲಿ, ಬೇಕು ಅಂದರೆ ಇದೇ ನೀರನ್ನ ಸೇರಿಸ್ಕೊಂಡು ನಾವು ಅದ್ರ ಜೊತೆ ರುಬ್ಕೋಬೋದು. ಅದಕ್ಕೋಸ್ಕರ ನೀರು ಚೆಲ್ಲಕ್ಕೆ ಹೋಗಬೇಡಿ ಯಾವುದೇ ಕಾರಣಕ್ಕೂ, ನೀರನ್ನ ಹಾಗೆ ಇಟ್ಕೊಳ್ಳಿ. ಈಗ ಸೋಸ್ಕೊಂಡಾದಮೇಲೆ ನೀರನ್ನ ಸಪ್ರೇಟ್ ಮಾಡ್ಕೊಂಡಾದಮೇಲೆ ಈಗ ಮೆಂತ್ಯನ ಇದ್ರ ಜೊತೆಗೆ ಒಂದು ಮಿಕ್ಸಿ ಜಾರ್ ಒಳಗಡೆ ಹಾಕ್ಕೊಳ್ಳೋಣ. ಇದು ಹೀಟ್ ಬಾಡಿ ಇರೋರಿಗೂ ಕೂಡ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಯಾರಿಗೆಲ್ಲ ಹೀಟ್ ಇದೆ ಮೈ ಅಂಥವ್ರು ವಾರಕ್ಕೆ 2 ಸಲ ಈ ಥರ ಹಚ್ಚಿ ನೋಡಿ, ತುಂಬಾ ಹೀಟ್ ಕಮ್ಮಿ ಆಗುತ್ತೆ. ಈಗ ನಾನಿಲ್ಲಿ ಸ್ವಲ್ಪ ಅಲೋವೆರಾ ತೊಗೊಂಡಿದ್ದೀನಿ, ಫ್ರೆಶ್ ಅಲೋವೆರಾನೇ ತೊಗೊಂಡಿದ್ದೀನಿ. ನೀವು ಅಲೋವೆರಾ ಇಲ್ಲ ಅಂದರೆ ಅಲೋವೆರಾ ಜೆಲ್ ಇದ್ದರೆ ಅಲೋವೆರಾ ಜೆಲ್ನೇ ಯೂಸ್ ಮಾಡ್ಬೋದು. ಇಲ್ಲ ನಿಮಗೆ ಪಾಟಲ್ಲಿ ಅಲೋವೆರಾ ಇದೆ ಅಂತಂದರೆ ನೀವು ಫ್ರೆಶ್ ಅಲೋವೆರಾನೇ ಯೂಸ್ ಮಾಡಿಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿ ರಿಸಲ್ಟ್ ಇರುತ್ತೆ. ಅಲೋವೆರಾ ತುಂಬಾ ಒಳ್ಳೆಯದು ಎಲ್ಲದಕ್ಕೂ, ಅಂದರೆ ನಮಗೆ ಫೇಸಿಗಾಗಿರ್ಬೋದು ಇಲ್ಲ ಮತ್ತು ಹೇರಿಗಾಗಿರ್ಬೋದು, ಎಲ್ಲದಕ್ಕೂ ಕೂಡ ಅಲೋವೆರಾ ತುಂಬಾ ಒಳ್ಳೆ, ಅದರಲ್ಲಿ ಒಳ್ಳೆಯ ಇದಿದೆ, ಔಷಧಿ ಗುಣ ಇದೆ ಅಂತಲೇ ಹೇಳ್ಬೋದು. ಈಗ ಅಲೋವೆರಾನ ಮೇಲ್ಗಡೆ ಒಂದು ಲೇಯರ್ ತೆಗೆದುಬಿಟ್ಟು ನೀಟಾಗಿ ನಮಗೆ ಎಷ್ಟು ಬರುತ್ತೆ ಅಷ್ಟು ನಾವು ಅಲೋವೆರಾನ ಇಲ್ಲಿ ಇದ್ರ ಜೊತೆಗೆ ಸೇರಿಸ್ಕೋಬೇಕು. ನಾನಿಲ್ಲಿ ಒಂದು ಅರ್ಧ ತುಂಡಷ್ಟು ಅಲೋವೆರಾನ ಸೇರಿಸ್ಕೊಂಡಿದ್ದೀನಿ ನೋಡಿ. ಈ ಥರ ನೀಟಾಗಿ ಸ್ಪೂನಲ್ಲಿ ನಾವು ಎರ್ಕೊಂಡ್ಬಿಟ್ರೆ, ಎತ್ತಿದ್ರೆ ಬಂದ್ಬಿಡುತ್ತೆ. ಜಾರುತ್ತಾ ಇರುತ್ತೆ, ಹಿಡಿಯೋಕ್ಕಾಗಲ್ಲ. ಅದು ಒಂಥರ ಮೀನು ಥರ, ಅದು ಒಳ್ಳೆ ಹಿಡ್ಕೊಂಡ್ರೆ ಸಾಕು ಜಾರ್ಕೊಂಡು ಜಾರ್ಕೊಂಡು ಹೋಗುತ್ತೆ. ನೋಡಿ ಎಷ್ಟು ಬರುತ್ತೆ ಇದು. ಹಿಂಗೆ ವೈಟ್ ಏನಿರುತ್ತೋ ಅಲೋವೆರಾದು ಅದನ್ನು ಸೇರಿಸ್ಕೊಳ್ಳೋಣ. ನಾನು ಇದನ್ನು ಹಾಕಿ ಹೇರ್ ವಾಶ್ ಮಾಡಾದಮೇಲೆ ಎಷ್ಟು ಚೆನ್ನಾಗಿ ರಿಸಲ್ಟ್ ಬಂತು ಅಂದರೆ, ನಂದು ತುಂಬ ಹೇರ್ ಲಾಸ್ ಕೂಡ ಆಗ್ತಾಯಿತ್ತು. ಬಟ್ ಈ ಥರ ಮಾಡಿದ್ಮೇಲೆ ನನಗೆ ಅಷ್ಟು ಹೇರ್ ಬರಲಿಲ್ಲ. ಆವಾಗಲೇ ಗೊತ್ತಾಯಿತು ಇದೊಂದು ಒಳ್ಳೆ ರೆಮಿಡಿ ಅಂತ ಹೇಳ್ಬಿಟ್ಟು. ಅದಕ್ಕೇ ನಾನು ನಿಮ್ಮ ಜೊತೆ ಇದನ್ನು ಶೇರ್ ಮಾಡ್ಕೊತಾ ಇರೋದು. ಈಗ ಅಲೋವೆರಾ ಜೆಲ್ ಸೇರಿಸ್ಕೊಂಡಾದ್ಮೇಲೆ ಒಂದು 3 ಟೇಬಲ್ ಸ್ಪೂನಷ್ಟು, ಒಂದು 2 ಇಲ್ಲ 3 ಟೇಬಲ್ ಸ್ಪೂನಷ್ಟು ಕೊಬ್ಬರಿ ಎಣ್ಣೆನ ಸೇರಿಸ್ಕೊತಾ ಇದ್ದೀನಿ. ಯಾಕೆಂದರೆ ಈ ಕೊಬ್ಬರಿ ಎಣ್ಣೆ ಸೇರಿಸ್ಕೊಂಡಾದ್ಮೇಲೆ ಒಂದು 4 ಟೇಬಲ್ ಸ್ಪೂನಷ್ಟು ಮೊಸರು ಸೇರಿಸ್ಕೊಂಡಿದ್ದೀನಿ.
ಇಲ್ಲಿ ನಾನು ವಿಟಮಿನ್ ಇ ಕ್ಯಾಪ್ಸೂಲ್ನು ಕೂಡ ಎರಡು ಸೇರಿಸ್ಕೊತಾ ಇದ್ದೀನಿ. ಇದರಲ್ಲಿ ಒಳ್ಳೆ ವಿಟಮಿನ್ಸ್ ಇರೋದ್ರಿಂದ ತುಂಬಾ ಹೇರ್ಗೆ, ಹೇರ್ ಗ್ರೋತಿಗೂ ಒಳ್ಳೆಯದಾಗುತ್ತೆ. ಮತ್ತು ಹೇರ್ ನಮ್ಮದು ಡ್ಯಾಂಡ್ರಫ್ ಏನಿರುತ್ತಲ್ಲ, ಡ್ಯಾಂಡ್ರಫು ಡ್ರೈ ಇರುತ್ತೆ ಸ್ಕಿನ್. ಯಾರಿಗೆ ಡ್ರೈ ಸ್ಕಿನ್ ಇದೆ ಅವರಂತೂ ಕೊಬ್ಬರಿ ಎಣ್ಣೆ ಮತ್ತು ವಿಟಮಿನ್ ಇ ಕ್ಯಾಪ್ಸೂಲ್ನ ಸೇರಿಸ್ಕೊಳ್ಳೇಬೇಕು. ಇಲ್ಲ ಆಯಿಲಿ ಸ್ಕಿನ್ ಇರೋರಿಗೆ ಇದು ಬೇಕಾದರೆ ಸ್ಕಿಪ್ ಮಾಡ್ಕೊಳ್ಳಿ ಕೊಬ್ಬರಿ ಎಣ್ಣೆ ಮತ್ತು vitamin E capsule. Vitamin E capsule ಸೇರಿಸ್ಕೊಳ್ಳಿ, ಬಟ್ ಕೊಬ್ಬರಿ ಎಣ್ಣೆ ಬೇಕಿದ್ದರೆ ಕ್ಯಾನ್ಸಲ್ ಮಾಡ್ಕೊಳ್ಳಿ. ವಿಟಮಿನ್ ಕ್ಯಾಪ್ಸೂಲ್ನ ನಾವು ಫೇಸ್ಗೂ ಕೂಡ ಅಪ್ಲೈ ಮಾಡ್ಕೋಬೋದು. ನಾನು ಮುಂದಿನ ದಿನಗಳಲ್ಲಿ ಅದನ್ನು ಫೇಸ್ಗೆ ಹೇಗೆ ಅಪ್ಲೈ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಮೇಲ್ ಕಟ್ ಮಾಡಿದ್ರೆ ಅದರಲ್ಲಿ ಒಂಥರ ಆಯಿಲ್ ಇರುತ್ತೆ, ಅದನ್ನು ಕೂಡ ಸೇರಿಸ್ಕೊಳ್ಳೋಣ. 2 ಕ್ಯಾಪ್ಸೂಲ್ ತೊಗೊಂಡಿದ್ದೀನಿ. ಇದೇನಿಲ್ಲ, ಒಂದು 10 ಕ್ಯಾಪ್ಸೂಲ್ಗೆ 40 ರೂಪಾಯಿ ಏನೋ ಆಗುತ್ತೆ ಅಷ್ಟೇ. ಒಂದು ಕ್ಯಾಪ್ಸೂಲ್ ಒಂದು 4 ರೂಪಾಯಿ ಬೀಳುತ್ತೆ. ನಾಲ್ಕತ್ಲಿ ನಲ್ವತ್ತಲ್ವ? ಹೌದು, 4 ರೂಪಾಯಿ ಆಗುತ್ತೆ ಅಷ್ಟೇ. ಈಗ ಎಲ್ಲದನ್ನು ಕೂಡ ಹಾಕಿ ನೈಸಾಗಿ ಎಷ್ಟಾಗುತ್ತೋ ಅಷ್ಟು ನೈಸಾಗಿ ಇಲ್ಲಿ ಚೆನ್ನಾಗಿ ಪೇಸ್ಟ್ ಮಾಡ್ಕೋಬೇಕು. ಇದಂತೂ ಒಂದ್ಸಲಿ ಮಾಡಿಟ್ಕೊಂಡ್ರೆ 2 ದಿನಕ್ಕಂತೂ ಹಾಗೆ ಆಗುತ್ತೆ. ವಾರದಲ್ಲಿ 2 ದಿನ ಬಳಸ್ಬೋದಲ್ಲ. ಇದನ್ನು ಫ್ರಿಜ್ಜಿಗೆ ಎತ್ತಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನಾವು ಇನ್ನೊಂದು ದಿನ ಕೂಡ ಬಳಸ್ಬೋದು. ಅಂದರೆ ತುಂಬ ಹೇರ್ ಇತ್ತು ಅನ್ನೋರಿಗೆ ಇಷ್ಟು ಬೇಕಾಗುತ್ತೆ. ನಂದು ತುಂಬ ಹೇರ್ ಏನಿಲ್ವಲ್ಲ, ಅದಕ್ಕೋಸ್ಕರ ಇದು 2 ಸಲಿಗೆ ಆಗುತ್ತೆ. ಈಗ ಇದನ್ನು ಚೆನ್ನಾಗಿ ನೀಟಾಗಿ ಕೂದಲಿಗೆಲ್ಲ ನೋಡಿ ಅಪ್ಲೈ ಮಾಡಿದ್ದೀನಿ. ಇವಾಗ ನಾನು ಒಬ್ಬಳೇ ಇದ್ದಿದ್ದರಿಂದ ಅಪ್ಲೈ ಮಾಡಿಕೊಂಡು ಮತ್ತು ನಿಮಗೆ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಅದಕ್ಕೋಸ್ಕರ ಅಪ್ಲೈ ಮಾಡ್ಕೊಂಡಾದ್ಮೇಲೆ ತೋರಿಸ್ತಾ ಇದ್ದೀನಿ ನೋಡಿ. ಇದನ್ನು ಹಚ್ಕೊಂಡು ಈಗ ಒಂದು 2-3 ಅವರ್ ಬಿಟ್ಟು ಈಗ ವಾಶ್ ಮಾಡ್ಕೊಳ್ಳಿ, ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದೆ ಅಲ್ವಾ? ಇಷ್ಟ ಆಗಿದರೆ ಗೊತ್ತಲ್ಲ, ಒಂದು ಲೈಕ್ ಮಾಡಿ.
ಓಕೆ ಫ್ರೆಂಡ್ಸ್, ಇದೊಂದು ಡ್ಯಾಂಡ್ರಫ್ ಬಗ್ಗೆ ನಂದೊಂದು ಚಿಕ್ಕ ವಿಡಿಯೋ ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Until then take care, bye bye. ನಾನು ಸಿಗ್ತೀನಿ ನಿಮಗೆ ನೆಕ್ಸ್ಟ್ ಹೊಸ ವಿಡಿಯೋದಲ್ಲಿ. Bye friends. ಹೀಗೆ ನನಗೆ ಗೊತ್ತಿರೋವಂಥ ಟಿಪ್ಸ್ಗಳನ್ನು ಕೂಡ ನಾನು ಎಲ್ಲ ಟಿಪ್ಸ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ ಹೋಗಲ್ಲ. ನಾನು ಯೂಸ್ ಮಾಡಿ ನನಗೆ ರಿಸಲ್ಟ್ ಬಂತು ಅಂದರೆ ಮಾತ್ರ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಯಾಕಂದರೆ ಸುಮ್ಮನೆ ಸುಮ್ಮನೆ ನಾವು ಬಂದುಬಿಟ್ಟು ಹಂಗಾಗುತ್ತೆ ಹಿಂಗಾಗುತ್ತೆ ಅದನ್ನು ಮಾಡಿ ಇದನ್ನು ಮಾಡಿ ಅಂತಂದರೆ ಅದು ಸರಿ ಇರಲ್ಲ. ಅದು ಒಬ್ಬೊಬ್ಬರು ನಂಬಿ ಟ್ರೈ ಮಾಡಿ ಸುಮ್ಮನೆ ಸೈಡ್ ಎಫೆಕ್ಟ್ ಆದರೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಅದೇ ನಾವು ಈ ಥರ ಹೋಮ್ ರೆಮಿಡಿ ಮಾಡಿಕೊಂಡು ಟ್ರೈ ಮಾಡೋದ್ರಿಂದ ನಮಗೆ ಯಾವುದೇ ಸೈಡ್ ಎಫೆಕ್ಟ್ ಇರಲ್ಲ. ನಾನು ಟ್ರೈ ಮಾಡಾದ್ಮೇಲೆ ಕೂಡ ನಿಮ್ಮ ಜೊತೆನೂ ನಾನು ಕೂಡ ಶೇರ್ ಮಾಡ್ಕೊತೀನಿ. ಅದಕ್ಕೋಸ್ಕರ ನಾನು ಹೇಳೋದು, ಯಾವುದನ್ನೇ ಆಗಲಿ ನೋಡಿದ ತಕ್ಷಣ ಟ್ರೈ ಮಾಡೋಕ್ಕೆ ಹೋಗಬೇಡಿ. ಅವರು ಟ್ರೈ ಮಾಡಿ ತೋರಿಸಿದ್ರೆ ಮಾತ್ರ ನೀವು ಟ್ರೈ ಮಾಡಿ, ಇಲ್ಲಾಂದರೆ ಟ್ರೈ ಮಾಡೋಕ್ಕೆ ಹೋಗಬೇಡಿ. ಇದರಲ್ಲಿ ಆಮೇಲೆ ಏನಾದರೂ ಸೈಡ್ ಎಫೆಕ್ಟ್ ಆಗೋ ಚಾನ್ಸಸ್ ಇರುತ್ತೆ. ಬಟ್ ನಾನಂತೂ ಟ್ರೈ ಮಾಡಿದ್ದನ್ನೇ ನಾನು ತೋರಿಸ್ತೀನಿ. ಅದಕ್ಕೋಸ್ಕರ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Until take care, bye bye friends. ನಾನು ಸಿಗ್ತೀನಿ ನೆಕ್ಸ್ಟ್ ಹೊಸ ವಿಡಿಯೋದಲ್ಲಿ. ಬಾಯ್.